ಫೇಸ್ ತೋರ್ಸಪ್ಪ. ಓ, ಕ್ಲಿಪ್ ತಗೊಂಡ್ ಅನ್ಕೊಂಡೆ, ಮರ್ತೇ ಬಿಟ್ನ.
Hi friends, welcome back to my YouTube channel. Friends, ಇವತ್ತು ನಾವು ಹೋಗ್ತಾ ಇರೋದು ನಮ್ಮ ಅಮ್ಮನ ಮನೆಗೆ ಹೋಗ್ತಾ ಇದ್ದೀವಿ. ಅಲ್ಲಿ ಇವಾಗ ವಿಡಿಯೋ ಮಾಡ್ಕೊಂಡು ಹೋಗ್ತಾ ಇದ್ದೆ. ಇವಾಗ ಇದು ಬಂದು ಕಬ್ಳಿ ಬಸವೇಶ್ವರ ಸ್ವಾಮಿ ದೇವಸ್ಥಾನ. ಇಲ್ಲಿ ಆಲ್ರೆಡಿ ಜಾತ್ರೆ ನಡೀತಾ ಇದೆ. ನಾವು ಜಾತ್ರೆಗೆ ಹೋಗಿರಲಿಲ್ಲ. ಇಲ್ಲಿ ನಾವು ಊರಿಗೆ ಹೋಗಬೇಕು ಅಂದರೆ ಈ ಕಬ್ಳಿ ದೇವಸ್ಥಾನದ ಎದುರುಗಡೆನೆ, ಕಬ್ಳಿ ಊರ ಹೆಸರು ಕಬ್ಳಿನೇ, ದೇವಸ್ಥಾನದ ಹೆಸರು ಕಬ್ಳಿ ಬಸವೇಶ್ವರ ಸ್ವಾಮಿ ದೇವಸ್ಥಾನ ಅಂತ ಅಂದ್ಬಿಟ್ಟು ಬಸವೇಶ್ವರ ಸ್ವಾಮಿ ಆ ದೇವಸ್ಥಾನದ ಎದುರುಗಡೆ ಹೋಗ್ತಾ ಇದ್ದೋ. ನಾವೇನು ಪೂಜೆ ಮಾಡಿಸೋದಕ್ಕೆ ಹೋಗಿರಲಿಲ್ಲ. ಬರಬೇಕು ನೆಕ್ಸ್ಟು ಯಾವಾಗಲಾದ್ರು ಬಂದು, ಈಗ ಕಾರ್ತಿಕ್ ಮಾಸ ಯಾವಾಗಲಾದ್ರು ಬಂದು ಪೂಜೆ ಮಾಡಿಸ್ಬೇಕು. ನಾವು ಇಲ್ಲಿ ಇಳಿಲೂ ಇಲ್ಲ, ಹೋಗ್ತಾ ಇದ್ದೋ. ಊರಿಗೆ ಟೈಮ್ ಆಗೈತೆ ಅಂತ ಅಂದ್ಬಿಟ್ಟು ಇಲ್ಲಿ ಇಳಿದು ಫಸ್ಟು ಇಲ್ಲಿ ಇಳಿದು ನೋಡ್ಕೊಂಡು ಹೋಗೋಣ ಜಾತ್ರೆ ಎಲ್ಲ ಅಂದ್ಕೊಂಡೆ. ಟೈಮ್ ಆಗಿತ್ತು ಅಂತ ಅಂದ್ಬಿಟ್ಟು ಸರಿ ಬೇಡ ಅಂತ ಅಂದ್ಬಿಟ್ಟು ಸೀದಾ ಇವಾಗ ಊರಿಗೆ ಹೋಗ್ತಾ ಇದ್ದೋ. ಹಾಗೆಯೇ ಇನ್ನೊಂದು ವಿಷಯ ಏನು ಅಂತ ಅಂದರೆ, ನಂದು ಮದುವೆ ಆಗಿದ್ದು ಸಹ ಇದೇ ದೇವಸ್ಥಾನದಲ್ಲಿ, ಕಬ್ಳಿ ಬಸವೇಶ್ವರ ಸ್ವಾಮಿ ದೇವಸ್ಥಾನದಲ್ಲಿ ಮ್ಯಾರೇಜ್ ಆಗಿದ್ದು. ನೆಕ್ಸ್ಟ್ ಈ ದೇವಸ್ಥಾನದ ವಿಶೇಷ ಏನು ಅಂತ ಅಂದರೆ, ಹಾವು ಕಡ್ದವ್ರನ್ನ ಇಲ್ಲಿಗೆ ಕರ್ಕೊಂಬಿಟ್ಟು ಬರ್ತಾರೆ. ಇಲ್ಲಿ ಒಂದು ಬಾವಿದು ಒಂದು ತೀರ್ಥ ಕೊಡ್ತಾರೆ, ಹುಷಾರಾಗುತ್ತೆ. ಆಸ್ಪತ್ರೆಗೆ ಹೋಗ್ದಲೇ ನಮ್ಮ ಸೈಡೆಲ್ಲ ಹಾವು ಕಡ್ದವ್ರನ್ನೆಲ್ಲ ಇದೇ ದೇವಸ್ಥಾನಕ್ಕೆ ಕರ್ಕೊಂಬಿಟ್ಟು ಬರ್ತಾರೆ. ಇದು ಇಲ್ಲಿ ಬಾವಿ ಇದೆಯಂತೆ ಒಂದು, ಆ ಬಾವಿದೊಂದು ತೀರ್ಥ ಕೊಡ್ತಾರೆ ಅಷ್ಟೇ, 3 ಸಲ ತೀರ್ಥ ಕೊಡ್ತಾರೆ. ಹಾವು ಕಡಿದ್ರೆ ಇಲ್ಲಿ ಗುಣ ಆಗ್ತಾರೆ. ಇಲ್ಲಿ ಅಷ್ಟು ನಂಬಿಕೆ ಇದೆ ಈ ದೇವಸ್ಥಾನದಲ್ಲಿ. ನೆಕ್ಸ್ಟ್
ಅವತ್ ಬಿಟ್ಟಿದ್ರಲ್ವಾ ಹಂಗೆ? ಅವತ್ತ ಫುಲ್ ಖಾಲಿ ಇತ್ತು ಕೆರೆ, ಇವತ್ತು.
ಫುಲ್ ಖಾಲಿ ಇತ್ತು, ಈಗ ನೋಡು ಹೆಂಗೈತೆ.
ಫ್ರೆಂಡ್ಸ್, ಹಾಗೆಯೇ ಇದು ಬಂದು ನಮ್ಮೂರ ಗ್ರಾಮ ದೇವತೆ ಗದ್ದೆ ಕೆಂಪಮ್ಮನ ದೇವಸ್ಥಾನ ಅಂತ ಅಂದ್ಬಿಟ್ಟು. ಇದು ನಮ್ಮೂರು ಬಂದು ನಮ್ಮ ಅಪ್ಪನೂರು. ಇಲ್ಲಿ ಬಂದು ನಾವು ಪೂಜೆನ ಮಾಡಿಸ್ತೋ. ಇಲ್ಲಿ ಬಂದು ತಡೆನ ಹೊಡೆಸ್ತಾರೆ ದೇವರಿಗೆ.
ನಾವ್ ಮನೇಲೇ ಇದ್ದು ನಮ್ಮವೇ ತಂದಿದ್ರು ಆಗೋದು.
ಏಕೆ ಅಂತ ಅಂದರೆ, ಏನಾದ್ರು ಯಾರು ಮಾಟ ಮಂತ್ರ ಮಾಡಿಸಿದ್ರೆ ಅಥವಾ ಏನಾದ್ರು ಮನೇಲಿ ತೊಂದರೆ ಆಗ್ತಾ ಇದ್ರೆ ಅಂಥವ್ರು ಬಂದು ಇಲ್ಲಿ ತಡೆನ ಹೊಡೆಸ್ತಾರೆ. ದೇವ್ರದ್ದು ಫೋಟೋನ ತೆಗಿಯೋಗಿಲ್ಲ, ಆದರೂ ನಾನು ಸ್ವಲ್ಪ ತೆಕ್ಕೊಂಡೆ, ಯಾರೂ ಇರಲಿಲ್ಲ ಒಳಗಡೆ. ಇವಾಗ ಕಾರ್ತಿಕ ಮಾಸ ಅಲ್ವಾ, ಫುಲ್ಲು ಖಾಲಿ ಇರ್ತಾರೆ ಇವಾಗ, ಜಾಸ್ತಿ ಜನ ಇರಲ್ಲ ಇವಾಗ ಕಾರ್ತಿಕ ಮಾಸದಲ್ಲಿ. ಹಾಗೆಯೇ ಯಾರು ಮಾಟ ಮಂತ್ರ ಮಾಡಿಸಿದ್ರೆ ಅಥವಾ ಏನಾದ್ರು ದುಷ್ಟಶಕ್ತಿ ಕಾಟ ಇದ್ದರೆ ಬಂದು ಈ ದೇವಸ್ಥಾನದಲ್ಲಿ ಬಂದು ದೇವ್ರನ್ನ ಅಪ್ಪಣೆ ಕೇಳಿ, ಅಂದರೆ ದೇವ್ರದ್ದು ಆ ವಿಗ್ರಹಕ್ಕೆ ಮೊಗ್ಗುಗಳನ್ನ ಮರ್ಸಿರ್ತಾರೆ, ಕಣಗ್ಲು ಮೊಗ್ಗುಗಳು. ಅದರಿಂದ ದೇವರು ಅಪ್ಪಣೆ ಕೊಡುತ್ತೆ. ಆ ಎಡಗಡಿಕೆ ಬಲಗಡಿಕೆ ಅಥವಾ ಮಧ್ಯಭಾಗದಲ್ಲಿ ಅಪ್ಪಣೆನ ಕೊಡುತ್ತೆ. ಆವಾಗ ದೇವ್ರನ್ನ ಕೇಳಿಕೊಂಡು ದೇವರು ಮಂಡಲದಲ್ಲಿ ಇರಬೇಕು ಅಂತ ಪೂಜಾರಿಗಳು ಕೇಳ್ತಾರೆ. ಇಲ್ಲಿ ತುಂಬ ಜನ ಇದ್ದರು, ಆ ಕಡೆ ಎಲ್ಲ ಫುಲ್ಲು ಜನಗಳಿದ್ದರು. ಒಂದು 3 ದಿನ ಅಥವಾ 6 ದಿನ, 9 ದಿನ ಇಲ್ಲ 12 ದಿನ ಮಂಡಲದಲ್ಲಿ ಇರ್ತಾರೆ. ಇಲ್ಲಿ ಮಂಡಲದಲ್ಲಿ ಇರ್ತಾರೆ ಅಂದರೆ ನೈಟ್ ಹೊತ್ತು ಇಲ್ಲೇ ದೇವಸ್ಥಾನದಲ್ಲಿ ಮಲ್ಕೋಬೇಕು. ಬೇಗನೆ ಏನೇ ತೊಂದರೆ ಇದ್ರೂ ಬೇಗನೆ ಪರಿಹಾರ ಆಗುತ್ತೆ ಅಂತ ನಂಬಿಕೆ ಇದೆ. ಹಾಯ್ ಫ್ರೆಂಡ್ಸ್, ಏನು ಅಂತ ಅಂದರೆ ಹೆಲ್ತಿಯಾಗಿ ಏನಾದ್ರು ಮನೇಲಿ ಸಾಂಬಾರು ರೆಡಿ ಮಾಡಬೇಕು ಅಂತ ಅಂದರೆ ನಾನಿವಾಗ ಒಂದು ಸಾಂಬಾರು ರೆಸಿಪಿನ ನಾನು ನಿಮಗೆ ತೋರಿಸ್ಕೊಡ್ತೀನಿ. ತುಂಬಾ ಚೆನ್ನಾಗಿರುತ್ತೆ. ಮುದ್ದೆಗಂತೂ ರೈಸಿಗಂತೂ ಒಳ್ಳೆ ಕಾಂಬಿನೇಷನ್ ಅಂತ ಹೇಳ್ಬೋದು. ಹೋಟೆಲಲ್ಲೂ ಸಹ ಇಂಥ ರುಚಿ ಇರಲ್ಲ, ಆ ರೀತಿ ಟೇಸ್ಟ್ ಇರುತ್ತೆ. ಒಂದ್ಸರಿ ಟ್ರೈ ಮಾಡಿ ನೋಡಿ. ನಾನು ಇದಕ್ಕೆ ಏನು ತೊಗೊಂಡಿದ್ದೀನಿ ಅಂತ ಅಂದರೆ ನೋಡಿ, ಒಂದು ಆಲೂಗೆಡ್ಡೆ ತೊಗೊಂಡಿದ್ದೀನಿ, ಸ್ವಲ್ಪ ಹುಳ್ಳಿ ಚೋಟು ತೊಗೊಂಡಿದ್ದೀನಿ, ಆಮೇಲೆ ಸ್ವಲ್ಪ ಹಸಿ ತೊಗರಿಕಾಯಿ ಸುಲಿದಿರೋದು ಇದನ್ನು ತೊಗೊಂಡಿದ್ದೀನಿ. ಮತ್ತು ನೆಕ್ಸ್ಟು ಒಂದು ಮುಳುಗಾಯಿನ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಮತ್ತು ಒಂದು ಟೊಮೊಟೊ ಕಾಯಿ, ಈ ಟೊಮೊಟೊ ಕಾಯಿನ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ನೋಡಿ, ಇಷ್ಟು ತೊಗೊಂಡಿದ್ದೀನಿ ನಾನು. ತುಂಬಾ ಚೆನ್ನಾಗಿರುತ್ತೆ, ಸಖತ್ತು ಹೇಳ್ಬೇಕು ಅಂತಂದರೆ ಒಂದ್ಸಲಿ ಟ್ರೈ ಮಾಡಿ ಈ ಸಾಂಬಾರನ್ನ, ನೀವೇ ಈ ರುಚಿನ ಇನ್ನೊಂದ್ಸಲಿ ಮರೆಯೋದಿಲ್ಲ, ಆ ರೀತಿ ಟೇಸ್ಟ್ ಇರುತ್ತೆ. ನಾನು ಮುಳುಗಾಯಿನ ಗುಂಡುಕ್ಕಿರುತ್ತಲ್ಲ ಆ ಮುಳುಗಾಯಿನ ತೊಗೊಂಡಿದ್ದೀನಿ. ಮತ್ತು ಹಸಿ ತೊಗರಿಕಾಯಿ, ಇದು ತೊಗರಿಕಾಯಿ ಸೀಸನ್ನು, ಟ್ರೈ ಮಾಡಿ, ಮಿಸ್ ಮಾಡ್ದೇ ಈ ಸಾಂಬಾರನ್ನ ಟ್ರೈ ಮಾಡಿ. ನೆಕ್ಸ್ಟು ಇದಕ್ಕೆ ಮಸಾಲೆನ ಏನು ತೊಗೊಂಡಿದ್ದೀನಿ ಅಂತ ಅಂದರೆ ನೋಡಿ, ಕಡಲೆ ತೊಗೊಂಡಿದ್ದೀನಿ, ಸ್ವಲ್ಪ ತೆಂಗಿನಕಾಯಿ, ಆಮೇಲೆ ಈರುಳ್ಳಿ, ಕೊತ್ತಂಬರಿ ಸೊಪ್ಪು ಮತ್ತು ಚಕ್ಕೆ ಪೀಸು, ನೆಕ್ಸ್ಟು ಒಂದು ಅರ್ಧ ಟೊಮೊಟೊ ಕಾಯಿ, ನೆಕ್ಸ್ಟು ನೋಡಿ ಒಂದು ಹಸಿರು ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ. ಮತ್ತು ಸಾಂಬಾರು ಪುಡಿ, ಇದು ಮನೇಲೇ ನಾವು ಮಟನ್ ಸಾಂಬಾರಿಗೆ ಮಾಡಿಸಿರ್ತೀವಲ್ಲ ಆ ಸಾಂಬಾರು ಪುಡಿನ ತೊಗೊಂಡಿದ್ದೀನಿ. ಇದನ್ನು ಚೆನ್ನಾಗಿ ಇವಾಗ ಪೇಸ್ಟ್ ಮಾಡ್ಕೊಂಬರ್ತೀನಿ. ಬನ್ನಿ ಫ್ರೆಂಡ್ಸ್. ಇವಾಗ ಫ್ರೆಂಡ್ಸ್ ಒಂದು ಕುಕ್ಕರ್ನ ಇಟ್ಬಿಟ್ಟು ಅದಕ್ಕೆ ಸ್ವಲ್ಪ ಎಣ್ಣೆನ ಹಾಕಿದ್ದೀನಿ. ತುಂಬ ಹೆಲ್ದಿಯಾಗಿ ಒಂದು ಸಾಂಬಾರು ಯಾವ ರೀತಿ ಮಾಡೋದು ಅಂತ ಅಂದ್ಬಿಟ್ಟು ನಾನು ಈ ವಿಡಿಯೋದಲ್ಲಿ ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ. ಇವಾಗ ಎಣ್ಣೆ ಕಾದ್ಮೇಲೆ ಸ್ವಲ್ಪ ಸಾಸಿವೆನ ಹಾಕಿದ್ದೀನಿ. ಇವಾಗ ಸಾಸಿವೆ ಸಿಡಿತಾ ಇದೆ. ಇವಾಗ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ತಾ ಇದ್ದೀನಿ. ಇವಾಗ ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಅದು ಚೆನ್ನಾಗಿ ಹಸಿ ಸ್ಮೆಲ್ ಹೋಗಿದೆ ನೋಡಿ. ಇವಾಗ ತರಕಾರಿ ತೊಗೊಂಡಿದ್ನಲ್ಲ, ಈ ತರಕಾರಿನ ಡೈರೆಕ್ಟು ಫ್ರೈಗೆ ಹಾಕ್ತಾ ಇದ್ದೀನಿ. ಇವಾಗ ಸ್ವಲ್ಪ ಚಿಟಿಕೆ ಅರಿಶಿನ ಪುಡಿನ ಹಾಕ್ತಾ ಇದ್ದೀನಿ. ನೋಡಿ, ಇದು ಚೆನ್ನಾಗಿ ಫ್ರೈ ಆಗಿದೆ. ಇವಾಗ ನಾನು ಅವಾಗಲೇ ತೋರಿಸಿದ್ನಲ್ಲ ಮಸಾಲೆನ, ಅದನ್ನ ರುಬ್ಕೊಂಡ್ ಬಂದಿದ್ದೀನಿ. ಇವಾಗ ಈ ಮಸಾಲೆನ ಸೇರಿಸ್ತಾ ಇದ್ದೀನಿ.
ಇವಾಗ ನೋಡಿ, ಅದೇ ಮಿಕ್ಸಿ ಜಾರ್ಗೆ ಸ್ವಲ್ಪ ನೀರನ್ನ ಸೇರಿಸ್ಬಿಟ್ಟು ಹಾಕ್ತಾ ಇದ್ದೀನಿ. ಈಗ ಸಾಂಬಾರಿಗೆ ನೀರನ್ನ ನೋಡಿ ಸೇರಿಸ್ಕೋಬೇಕು. ಸಾಂಬಾರು ಗಟ್ಟಿಯಾಗಿದೆಯಾ ಅಥವಾ ತೆಳುವಾಗಿದೆಯಾ ಅಂತ ಅಂದ್ಬಿಟ್ಟು ನೋಡಿ ನೀರನ್ನ ಸೇರಿಸ್ಕೋಬೇಕು. ಸಾಂಬಾರು ನನಗೆ ಇವಾಗ ಸರಿ ಅನ್ನಿಸ್ತಾ ಇದೆ, ಒಂದು ಮೀಡಿಯಮ್ ಆಗಿದೆ. ಇವಾಗ ಏನು ಮಾಡ್ತೀನಿ ಅಂತಂದರೆ ರುಚಿಗೆ ಉಪ್ಪನ್ನ ಹಾಕ್ತೀನಿ. ಇವಾಗ ಕುಕ್ಕರ್ ಮುಚ್ಚಳನ ಮುಚ್ಚಿಬಿಟ್ಟು ಒಂದು ವಿಸಲ್ ಕೂಗ್ಸಿರೆ ರುಚಿಕರವಾದ ಸಾಂಬಾರು ರೆಡಿ ಆಗುತ್ತೆ. ಒಂದ್ಸಲಿ ಟ್ರೈ ಮಾಡಿ ನಾನು ಹೇಳ್ಕೊಟ್ಟಿರೋ ವಿಧಾನದಲ್ಲಿ.
ಫ್ರೆಂಡ್ಸ್, ಇವಾಗ ಟೈಮ್ ಎಷ್ಟಾಗಿದೆ ಅಂದರೆ ಸಂಜೆ 6 ಗಂಟೆ ಆಗಿದೆ. ಏನಪ್ಪ ಅಂತ ಅಂದರೆ ಇನ್ನೂ ಕಾಫಿ ಆಗಿಲ್ಲ, ಈಗ ತಾನೇ ಬರೀ ಮಖ ತೊಳ್ಕೊಂಬಿಟ್ಟು ಬಂದೆ ಅಷ್ಟೇ. ಓಲೆ, ಕಿವಿ ಓಲೆನ ನಾನು ಇಲ್ಲಿಗೆ ಮದುವೆಗೆ ಹೋಗಿದ್ದೆ, ಅಲ್ಲಿ ಬೇರೆ ಇಕ್ಕೊಂಡು ಹೋಗಿದ್ದೆ, ಬಿಗ್ ಸೈಜ್ ದೊಡ್ಡ ಸೈಜಾಗಿ ಇಕ್ಕೊಂಡು ಹೋಗಿದ್ದೆ. ಅವ್ನು ಬಂದು ಬಿಚ್ಚಾಕಿ ಮತ್ತೆ ನನ್ನ ನಾರ್ಮಲ್ ಓಲೆನ ಇಕ್ಕೊಂಡಿಲ್ಲ, ಅದನ್ನು ತೊಳೆದ್ಬಿಟ್ಟು ಇಕ್ಕೋಬೇಕು ಕಿವಿಗೆ, ಇಕ್ಕೊಂಡಿಲ್ಲ. ಇದೊಂದು ಚಿಕ್ಕದು ರಿಂಗಿದೆ ಅಷ್ಟೇ. ಓಲೆ ಇಲ್ಲ ಅಂದರೆ ಕಿವಿ ಚೆನ್ನಾಗಿ ಕಾಣಿಸಲ್ಲ. ಅದನ್ನು ತೊಳೆದು ಇಕ್ಕೋಬೇಕು. ನಾನು ಮಾಮೂಲಿ ಡೈಲಿ ವೇರ್ ಮಾಡ್ತೀನಲ್ಲ, ಅದನ್ನು ತೊಳೆದು ಕಿವಿಗೆ ಹಾಕ್ಕೋಬೇಕು. ಹಾಕ್ಕೊಂಡಿಲ್ಲ, ಹಾಕೋಬೇಕು. ಮದುವೆಗೆ ಹೋಗ್ಬೇಕಾದ್ರೆ ಬೇರೆದು ಹಾಕ್ಕೊಂಡು ಹೋಗಿದ್ದೆ, ಅದನ್ನು ಬಂದು ಬಿಚ್ಚಾಕಿ ಮತ್ತೆ ವೇರ್ ಮಾಡಿಲ್ಲ. ಏನು ಅಂತ ಅಂದರೆ ಆವಾಗಲೇ ಕೋಳಿಗಳು ಬಡ್ಕೊಳ್ತಾ ಇದ್ದೋ ಫ್ರೆಂಡ್ಸ್, ಒಂದು 5:30ಲೇನೋ ಕೋಳಿಗಳೆಲ್ಲ ಬಡ್ಕೊಳ್ತಾ ಇದ್ದೋ. ಆವಾಗ ಇಲ್ಲಿ ಹೊಲ್ದೊಳಗೆ ಓಡಿ ಬಂದೆ, ಗುಳೆನರಿಗಳು ಬಂದಿರ್ಬೋದು ಅಂತ ಅಂದ್ಬಿಟ್ಟು. ಎರಡು ಗುಳೆನರಿಗಳು ಬಂದಿದ್ದು, ಅವನ್ನ ಓಡಿಸ್ಬಿಟ್ಟು ಹೋಗ್ಬೇಕಾದ್ರೆ ನನ್ನ ಕಣ್ಣಿಗೆ ಏನು ಕಾಣಿಸ್ತು ಅಂತ ಅಂದರೆ ಮಶ್ರೂಮ್ಗಳು ಕಾಣಿಸ್ತಿದ್ದಾವೆ. ಅವು ಚೆನ್ನಾಗಿದೆಯಾ ಏನು ಅಂತ ಗೊತ್ತಿಲ್ಲ, ಅವು ತಿನ್ನೋ ಮಶ್ರೂಮ ಏನೋ ಗೊತ್ತಿಲ್ಲ, ನಾನು ಫಸ್ಟ್ ಟೈಮ್ ನೋಡಿದ್ದು. ಆದರೆ ತುಂಬಾ ಎದ್ದಿದ್ದಾವೆ. ನೋಡಿದ ತಕ್ಷಣವೇ ನಾನೇನು ಅಂದ್ಕೊಂಡೆ, ಬೇರೆ ಅಣಬೆನೋ ಅಥವಾ ಹುಲ್ಲಣಬೆನೋ ಎದ್ದಿದ್ದಾವೆ ಅಂತ ಅಂದ್ಕೊಂಡೆ. ಬೇರೆ ಅಣಬೆ ಅಥವಾ ಹುಲ್ಲಣಬೆ ಈ ಟೈಮಲ್ಲಿ ಎದ್ದೇಳೋದಿಲ್ಲ, ಅದು ಮಳೆ ಹುಯ್ಬೇಕಾದ್ರೆ ಬೇರೆ ಅಣಬೆ ಮತ್ತು ಹುಲ್ಲಣಬೆ ಎದ್ದೇಳ್ತವೆ. ಇವು ಎಂಥ ಅಣಬೆ ಅಂತ ಗೊತ್ತಿಲ್ಲ. ನಾನು ನಿಮಗೆ ಬ್ಯಾಕ್ ಕ್ಯಾಮ್ರಾ ಆನ್ ಮಾಡಿ ತೋರಿಸ್ತೀನಿ ನೋಡಿ ನೀವು. ಎಂಥ ಅಣಬೆ ಅಂತ ಗೊತ್ತಿಲ್ಲ, ಎಲ್ಲ ಮೊಗ್ಗಾಗಿದೆ, ಚೆನ್ನಾಗಿದೆ, ತಿನ್ಬೋದಾ ಏನೋ ಅಂತ ಗೊತ್ತಿಲ್ಲ. ಬಹುಶಃ ಇದು ಮೊಟ್ಟೆ ಅಣಬೆ ಅಂತ ಎದ್ದೇಳ್ತದೆ, ಆ ಅಣಬೆನ ಏನೋ ಗೊತ್ತಿಲ್ಲ. ಕರೆಕ್ಟಾಗಿ ಕಿತ್ಕೊಳ್ಳೋಣ ಅಂದರೆ ಭಯ ಆಗುತ್ತೆ. ನೋಡಿ ತೋರಿಸ್ತೀನಿ ನೋಡಿ, ಎಂಥ ಅಣಬೆ ಅಂತ ಗೊತ್ತಿಲ್ಲ ಫ್ರೆಂಡ್ಸ್. ನೋಡಿ ಇಲ್ಲಿ ಸ್ವಲ್ಪ ಎದ್ದಿದ್ದಾವೆ ಮೊಗ್ಗು. ನೆಕ್ಸ್ಟು ಇಲ್ಲಿ ಬಂದರೆ ನೋಡಿ, ಇಲ್ಲಿ ತಂಗಿ ಸೊಸಿ ಹತ್ರ ಎಲ್ಲ ನೋಡಿ ಇನ್ನು ಮೊಗ್ಗುಗಳು ಇಲ್ಲೆಲ್ಲ ಎದ್ದಿದ್ದಾವೆ ನೋಡಿ. ಇಲ್ಲಿ ನೆಕ್ಸ್ಟು ಇಲ್ಲಿ, ಆಮೇಲೆ ನೋಡಿ ಇಲ್ಲೆಲ್ಲ ಎದ್ದೇಳ್ತಾ ಇದ್ದಾವೆ. ಆಮೇಲೆ ನೋಡಿ
ನೋಡಿ ಇಲ್ಲಿ, ನೆಕ್ಸ್ಟ್ ಇಲ್ಲಿ, ಮತ್ತು ಇಲ್ಲಿ ಎಲ್ಲ ಚಿಕ್ಕ ಚಿಕ್ಕದಾಗಿ ಎದಳ್ತಾ ಇದ್ದಾವೆ ನೋಡಿ. ನೆಕ್ಸ್ಟ್ ಇಲ್ಲಿ, ಆಮೇಲೆ ನೋಡಿ ಇಲ್ಲಿ ಎದ್ದಿದ್ದಾವೆ. ಮತ್ತು ಇಲ್ಲಿ ನೋಡಿ ಚಿಕ್ಕ ಚಿಕ್ಕದಾಗಿ ಇಲ್ಲಿ ಎದಳ್ತಾ ಇದ್ದಾವೆ. ಮತ್ತು ಇಲ್ಲೂ ಅಷ್ಟೇ ನೋಡಿ, ಇಲ್ಲಿ ಸೋಗೆ ಹತ್ರ ಇಲ್ಲಿ ನೋಡಿ, ಇಲ್ಲೆಲ್ಲ ಚಿಕ್ಕ ಚಿಕ್ಕದಾಗಿ ಎದಳ್ತಾ ಇದೆ. ಇಲ್ಲೆಲ್ಲ ಚಿಕ್ಕದಾಗಿ ಮೊಗ್ಗಾಗಿದೆ ನೋಡಿ. ಎಂಥ ಅಣಬೆ ಅಂತ ಗೊತ್ತಿಲ್ಲ ಫ್ರೆಂಡ್ಸ್, ತಿನ್ನೋ ಅಣಬೆನಾ ಅಥವಾ ಎಂಥ ಅಣಬೆ ಅಂತ ನನಗೆ ಡೌಟು. ಕಿತ್ಕೊಳ್ಳೋಣ ಬೇಡವಾ ಅಂತ. ನೋಡಿ ಇಲ್ಲೆಲ್ಲ ಫುಲ್ಲು ಇಲ್ಲೆಲ್ಲ ಎದ್ದಿದೆ, ಅಲ್ಲೆಲ್ಲ ಎದ್ದಿದೆ ನೋಡಿ. ಇದು ಸ್ವಲ್ಪ ದೊಡ್ಡ ಸೈಜ್ ಆಗಿದೆ, ಈ ರೀತಿ ಇದೆ. ಬಹುಶಃ ತಿನ್ನೋ ಅಣಬೆ ಅಲ್ಲ ಅಂತ ಅನಿಸುತ್ತೆ ನನ್ನ ಪ್ರಕಾರ. ನೋಡಿ ಇಲ್ಲಿ ಮೊಗ್ಗುಗಳು ನೋಡಿ, ಇಲ್ಲೊಂದು ಮೊಗ್ಗಿದೆ. ತಿನ್ನೋ ಅಣಬೆನ ಏನೋ ಗೊತ್ತಿಲ್ಲ. ಇದು ಫುಲ್ ಅರಳಿ ನೋಡಿ. ಇದೆಲ್ಲ ಮೊಗ್ಗುಗಳು ಚೆನ್ನಾಗಿದೆ. ಇದು ಎಂಥ ಅಣಬೆ ಅಂತ ಗೊತ್ತಿಲ್ಲ, ಡೌಟು, ತಿನ್ಬೋದಾ ಏನೋ ಅಂತ ಗೊತ್ತಿಲ್ಲ. ತುಂಬಾ ಎದ್ದಿದೆ. ಕಿತ್ಕೊಳ್ಳೋಣ ಅಂತ ಅಂದರೆ ಗೊತ್ತಿಲ್ಲ ಎಂಥ ಅಣಬೆ ಅಂತ ಅಂದ್ಬಿಟ್ಟು. ಅದಕ್ಕೆ ಭಯ ಸ್ವಲ್ಪ, ಏನಾದ್ರು ಹುಚ್ಚಣಬೆನೇನೋ. ಹುಚ್ಚಣಬೆ ಆದರೆ ಫುಲ್ಲು ಕೆಳಗಡೆ ಎಲ್ಲ ಒಂಥರ ಬ್ಲ್ಯಾಕ್ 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 ಥರ ಆಗುತ್ತೆ. ಇದು ಆ ರೀತಿ ಆಗಿಲ್ಲ, ಈ ರೀತಿ ಇದೆ, ಮೊಗ್ಗಾಗಿದೆ ನೋಡಿ. ಒಳಗಡೆನೂ ಥರ ಮಾಮೂಲಿ ಅಣಬೆ ಬರುತ್ತಲ್ಲ ಆ ರೀತಿನೇ ನೋಡಿ, ವೈಟ್ ಕಲರ್ ಇದೆ ಒಳಗಡೆ. ತಿಂದಲೇ ಇರೋ ಅಣಬೆಗಳೆಲ್ಲ ಏನು ಅಂತ ಅಂದರೆ ಒಳಗಡೆ ಬ್ಲ್ಯಾಕ್ ಕಲರ್ ಬರುತ್ತೆ ನೋಡಿ. ಗೊತ್ತಿಲ್ಲ ಎಂಥ ಅಣಬೆ ಅಂತ ಅಂದ್ಬಿಟ್ಟು. ನೋಡೋಣ, ಬೆಳಗ್ಗೆ ನಮ್ಮ ಹಸ್ಬೆಂಡಿಗೆ ತೋರಿಸ್ಬಿಟ್ಟು ಬೆಳಗ್ಗೆ ಅಕಸ್ಮಾತು ಇದ್ದರೆ ಇಟ್ಕೊಳ್ಳೋಣ. ನೋಡಿ ಎಂಥ ಅಣಬೆ ಅಂತ ಮಾತ್ರ ಗೊತ್ತಾಗ್ತಾ ಇಲ್ಲ ನೋಡಿ. ಎಂಥ ಚಿಕ್ಕ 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 ಸೈಜು, ಅಂದರೆ ಫುಲ್ಲು ಚಿಕ್ಕ ಸೈಜು ಇಲ್ಲ, ಫುಲ್ಲು ದೊಡ್ಡ ಸೈಜ್. ಮಾಮೂಲಿ ನಾವು ಮಶ್ರೂಮ್ ತೊಗೊಂಬರ್ತೀವಲ್ಲ ಅಂಗಡೀಲಿ, ಆ ಸೈಜಿಗಿದೆ. ಆದರೆ ಏನು ಅಂತ ಗೊತ್ತಿಲ್ಲ, ನೋಡೋಣ, ಅಲ್ಲೇ ಇರಲಿ. ಎಲ್ಲ ತಂಗಿ ಸೊಸಿ ಹತ್ರ ಒಳ್ಳೆ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಂತ ಅಂದರೆ, ಅಲ್ಲಿ ಸುತ್ತಲೂ ಫುಲ್ಲು ಒಂಥರ ಮೊಗ್ಗು ಥರ ಎಲ್ಲ ಅರಳಿದೆ.
ಗೊತ್ತಿಲ್ದಲೇ ಇರೋ ಅಣಬೆಗಳೆಲ್ಲ ತಿನ್ನಬಾರ್ದು. ಇದು ಯಾವ ರೀತಿ ಅಣಬೆ ಅಂತ ಗೊತ್ತಿಲ್ಲ. ನಾನು ಹುಲ್ಲಣಬೆ ನೋಡಿದ್ದೀನಿ, ಮತ್ತು ಬೇರೆ ಅಣಬೆ ನೋಡಿದ್ದೀನಿ, ಮತ್ತು ಮೊಗ್ಗಣಬೆ, ಮೊಟ್ಟೆ ಅಣಬೆ ಅಂತ ಬರುತ್ತೆ. ಅದು ಫುಲ್ಲು ಸ್ವಲ್ಪ ದೊಡ್ಡ ಸೈಜಲ್ಲಿರುತ್ತೆ, ಇದು ಸ್ವಲ್ಪ ಚಿಕ್ಕ ಸೈಜಲ್ಲಿದೆ. ಅದಕ್ಕೋಸ್ಕರ ಭಯ ಬೇಡ ನಮಗೆ, ಈ ಅಣಬೆ ಸವಾಸನೆ ಬೇಡ. ಏಕೆ ಅಂತ ಅಂದರೆ ಗೊತ್ತಿಲ್ದಲೇ ಯಾವ ಅಣಬೆನೂ ತಿನ್ನೋದಕ್ಕೆ ಹೋಗಬಾರ್ದು. ಎಸ್ತಿದ್ದೀನಿ, ಗೊತ್ತಿದ್ದರೆ ಮಾತ್ರ ತಿನ್ನಬೇಕು, ಗೊತ್ತಿಲ್ದಲೇ ವಿಷ ಅಣಬೆಗಳೆಲ್ಲ ಇರ್ತವೆ, ಅವನ್ನೆಲ್ಲ ತಿನ್ನೋದಕ್ಕೆ ಹೋಗಬಾರ್ದು. ಫ್ರೆಂಡ್ಸ್, ಹಾಗೆಯೇ ಇನ್ನೂ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದಲ್ಲಿ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಲೈಕ್ ಮಾಡಿ, ಮತ್ತು ನಿಮ್ಮ ಫ್ರೆಂಡ್ಸು ಫ್ಯಾಮಿಲಿ ಮೆಂಬರ್ಸ್ಗೂ ಶೇರ್ ಮಾಡಿ, ದಯವಿಟ್ಟು ಸಪೋರ್ಟ್ ಮಾಡಿ. ಏನು ಅಂತ ಅಂದರೆ ಕರು ಹಿಡ್ಕೊಂಡು ಬರ್ತಾ ಇದೆ, ಎಲ್ಲ ಅಲ್ಲೆಲ್ಲ ಬಡ್ಕೊಳ್ತಾ ಇದೆ ಹೊಲ್ದೊಳಗೆ. ಕರುನೂ ಅಲ್ಲೇ ಬಿಟ್ಬಿಟ್ಟು ಓಡ್ ಬರೋಣ ಅಂತ ಬರ್ತಾ ಇದೆ. ಏನೋ ಗುಳೆನರಿ ಬಂದಿದೆ ಅಂತ ಅಂದ್ಬಿಟ್ಟು ಎರಡು ಗುಳೆನರಿ ಇದ್ದು ನಾನು ಅವನ್ನ ಓಡಿಸ್ಕೊಂಬರಕ್ಕೆ ಹೋಗಿ ನಾನು ಕೆಳಗೆ ಬಿದ್ದೆ, ಮಂಡಿ ಎಲ್ಲ ಕಿತ್ತೋಯ್ತು. ನೋಡಿ ಕೋಳಿಗಳು ನಮ್ಮ ಇಲ್ಲೆಲ್ಲ ಮೇಯ್ತಿದೆ, ನಾಟಿ ಕೋಳಿಗಳು. ಅಡುಗೆಗೆ ಸಾಂಬಾರು ಮಾಡಿಟ್ಟಿದ್ದೀನಿ, ಅನ್ನ ಮುದ್ದೆ ರೆಡಿ ಮಾಡಬೇಕು. ಅಲ್ಲೇ ಕತ್ಲೆ ಆಗಕ್ಕೆ ಬಂದಿದೆ ಫ್ರೆಂಡ್ಸ್, ಆದ್ರೂ ನಮ್ಮ ಕೋಳಿಗಳೆಲ್ಲ ಇಲ್ಲೇ ಮೇಯ್ತಿದ್ದಾವೆ. ಅವು ಬೇಗ ಹೋಗೋದಿಲ್ಲ, ಅವು ಬೇಗ ಹೋಗ್ಬಿಟ್ರೆ ನನಗೆ ನೆಮ್ಮದಿ. ಎರಡು ಕಡೆನೂ ಬೀಗ ಹಾಕೊಂಡು ಆರಾಮಾಗಿ ಮನೆಯೊಳಗೆ ಸೇರ್ಕೋಬೋದು. ಇವು ಬೇಗ ಹೋಗೋದೇ ಇಲ್ಲ. ಮತ್ತೆ ಸಿಗ್ತೀನಿ ಫ್ರೆಂಡ್ಸ್. ಫ್ರೆಂಡ್ಸ್, ಟೈಮ್ ಬಂದು 9 ಗಂಟೆ ಆಗೈತೆ. ತಿಂಡಿ ಆಯಿತು, ಪಲಾವ್ ಮಾಡಿದ್ದೆ, ಪುದೀನ ಪಲಾವ್ ಇವತ್ತು. ನೋಡಿ ಆಡಿಗೆ ಅಲ್ಲಿ ಬೇಲಿ ಒಳಗಿದೆ ಎಂಥದೋ ಗಿಡ ಹುಟ್ಟೈತೆ, ಚೆನ್ನಾಗಿತ್ತು. ಕುಯ್ಕೊಂಡು ಹೋಗ್ತಾ ಇದ್ದೀನಿ, ಚೆನ್ನಾಗಿ ತಿಂತವೆ. ನಿನ್ನೆ ಹಸು ಕಟ್ಬಿಟ್ಟು ಒಂದೆರಡು ಕಡ್ಡಿ ತಗೊಂಡೋಗಿದ್ದೆ, ಹಂಗೆ ಕೈಯಲ್ಲಿ ಕಿತ್ಕೊಂಡು ಹೋಗಿದ್ದೆ, ಚೆನ್ನಾಗಿ ತಿಂದಿದ್ದು. ಅದಕ್ಕೆ ಇವಾಗ ಡಬ್ ತಗೊಂಬಂದು ನೋಡಿ ಒಂದು ಡಬ್ ಕುಯ್ಕೊಂಡು ಹೋಗ್ತಾ ಇದ್ದೀನಿ. ಚೆನ್ನಾಗಿ ತಿಂತವೆ. ಬೇಲಿ ಒಳಗಿತ್ತು, ಇದು ಎಂಥ ಗಿಡ ಅಂತ ಗೊತ್ತಿಲ್ಲ. ನೆನ್ನೆ ಸುಮ್ಮನೆ ಹಸು ಕಟ್ಬಿಟ್ಟು ಒಂದೆರಡು ಕಡ್ಡಿ ಹಂಗೆ ಕೈಯಲ್ಲಿ ಕಿತ್ಕೊಂಡು ಹೋಗ್ಬಿಟ್ಟು ಆಡಿಗೆ ಇಟ್ಟಿದ್ನ, ಕಡ್ಡಿ ಬೆಸೆ ತಿನ್ಕೊಂಡಿದ್ದು. ಅದಕ್ಕೋಸ್ಕರ ಇವಾಗ ಒಂದು ಡಬ್ ತಗೊಂಬಂದು ಅಲ್ಲೇ ಕರುನ ಕಟ್ಬಿಟ್ಟು ಇವಾಗ ಒಂದು ಡಬ್ ಕಿತ್ಕೊಂಡು ಹೋಗ್ತಾ ಇದ್ದೀನಿ. ಒಂದು ಮಧ್ಯಾಹ್ನದವರೆಗೂ ಇದನ್ನೇ ತಿಂತವೆ ನೋಡಿ. ಚೆನ್ನಾಗಿದೆ, ಒಳ್ಳೆ ಕಡಲೆಕಾಯಿ ಸೊಪ್ಪು ಇದ್ದಂಗಿದೆ ಈ ಸೊಪ್ಪು. ನೋಡಿ ಚೆನ್ನಾಗಿ ತಿಂತವೆ, ಒಳ್ಳೆ ಕಡಲೆಕಾಯಿದು ಸೊಪ್ಪು ಬರುತ್ತಲ್ಲ ಆ ರೀತಿ ಇದೆ, ಸಣ್ಣ ಸಣ್ಣ ಎಲೆ. ತುಂಬ ಚೆನ್ನಾಗಿ ತಿಂತವೆ. ನೆನ್ನೆ ಸುಮ್ಮನೆ ಒಂದೆರಡು ಕಡ್ಡಿ ಹಂಗೆ ಹಸು ಕಟ್ಬಿಟ್ಟು ಕೈಯಲ್ಲಿ ಹಂಗೆ ಕಿತ್ಕೊಂಬಂದೆ, ಇಷ್ಟೊಂದು ಊಟ ಐತಲ್ಲ ಅಂತ ಹೇಳ್ಬಿಟ್ಟು ಚೆನ್ನಾಗಿ ತಿಂದು ಅದಕ್ಕೋಸ್ಕರ ಇವಾಗ ಹೋಗಿ ಅಯ್ಯೋ ಆಡಿನ ಮೇಲೆ ಇಟ್ಟಿದ್ದೀನಿ ಕೊಡ್ಲ ತಿಂತವೆ. ಬಟ್ಟೆ ನೆನೆಹಾಕಿದ್ದೀನಿ ಫ್ರೆಂಡ್ಸ್, ಬಟ್ಟೆ ತೊಳಿಬೇಕು, ಬಿಸಿಲತ್ತಿದೆ ಆಲ್ರೆಡಿ, ಇವಾಗ ಬಟ್ಟೆ ತೊಳೆಯೋದಿಲ್ಲ.
ಬೆಳಗ್ಗೆನೆ ಬಟ್ಟೆ ನೆನೆ ಹಾಕ್ತೆ. ವಾನಮ್ಮ ನನ್ನ ಕೆಲಸ ನೋಡಿ. ಹಾಯ್ ಹಾಯ್ ಮಾಡು, ಹಾಯ್ ಮಾಡು, ಹಾಯ್ ಮಾಡು. ತಿಂಡಿ ಇವತ್ತು ಪುದೀನ ಪಲಾವ್ ಮಾಡಿದ್ದೆ. ಪಾತ್ರೆಗಳ ತೊಳೆದು ಇಟ್ಬಿಟ್ಟು ಹೋಗಿದ್ದೆ ನೋಡಿ. ಪಾತ್ರೆಗಳಲ್ಲಿ ತೊಳೆದಿದ್ದೀನಿ. ಸ್ವಲ್ಪ ಒಳಕ್ಕೆ ಎತ್ತಿಟ್ಬಿಟ್ಟು ಹೋಗಿದ್ದೆ, ಫುಲ್ ಅಪ್ಪರ ಇದ್ದು. ಸ್ವಲ್ಪ ಒಂದು ಡಬ್ ತೊಳೆದು ಒಳಕ್ಕೆ ಇಟ್ಬಿಟ್ಟು ಇನ್ನು ಮಿಕ್ಕಿದವು ಇಲ್ಲಿ ಇಟ್ಟೋಗಿದ್ದೆ ನೋಡಿ. 2 ಡಬ್ ಬಟ್ಟೆ ಇದೆ, ಯಾವಾಗ ತೊಳಿತೀನೋ ಗೊತ್ತಿಲ್ಲ. ಫುಲ್ ನೆನೆ ಹಾಕಿದ್ದೀನಿ. ಆಲ್ರೆಡಿ ಬಿಸಿಲೈತೆ, ಸಂಜೆ ಮೇಲೆ ತೊಳೆಯೋಣ ಅಂದ್ಕೊಂಡಿದ್ದೀನಿ. ನೋಡೋಣ, ಟೈಮ್ ಸಿಕ್ತಾಗ ತೊಳಿತೀನಿ.